ಜೋಳ ಬೆಳೆಯಲ್ಲಿ ಅತಿ ವಿಪರೀತವಾಗಿ ಬರುತ್ತಿದ್ದು, ಈ ವರ್ಷ ಬಹಳ ಡ್ಯಾಮೇಜ್ ಮಾಡಿದೆ ಈ ಗೋವಿನ ಜೋಳವನ್ನು. ಈ ವರ್ಷ ಮೂವತ್ತರಿಂದ ಎಂಬತ್ತೈದು ಪರ್ಸೆಂಟ್ ಗೋವಿನ ಜೋಳದ ಇಳುವರಿ ಈ ಮುಳುಸಜ್ಜೆ ಕಳೆಯಿಂದನೇ ಡ್ಯಾಮೇಜ್ ಆಗ್ತತಿ. ಅದಕ್ಕಾಗಿ ರೈತರಲ್ಲಿ ವಿನಂತಿ, ಇದು ಕಳೆ ಒಂದರಿಂದ ಎರಡು ಎಲೆ ಇದ್ದಾಗನ ನಾವು ಕಂಟ್ರೋಲ್ ಮಾಡಬೇಕು. ಅದು ಯಾವ ಥರ ಅಂತಂತಂದರೆ, ಈ ಬೇಕಾದಷ್ಟು ಕೆಮಿಕಲ್ಲು ಇದ್ದಾವೆ. ಆಮೇಲೆ ಎಡೆಕುಂಟಿ ನಾವು ಹಾಸಿ ಈ ಕಳೆಯನ್ನು ಕಂಟ್ರೋಲ್ ಮಾಡಬೇಕು. ಈ ಒಂದು ಟೋಪ್ರೋಮೇಜಿನ್ ಅಂತೇಳಿ ಒಂದು ಕಳೆನಾಶಕ ಇದೆಯಲ್ಲ, ಆ ಟೋಪ್ರೋಮೇಜಿನ್ ಜೊತೆ ಅಟ್ರಾಜಿನ್ ಅಂತೇಳಿ ಬರುತ್ತೆ ಮತ್ತು ಅಡ್ಜುವಂಟ್ ಅಂತೇಳಿ ಒಂದು ಬರುತ್ತೆ. ಇವು ಮೂರೂ ಹನ್ನೆರಡು ಲೀಟರ್ ನೀರಿನಲ್ಲಿ ಸರಿಯಾಗಿ ಮಿಶ್ರ ಮಾಡಿ ಹದಿನಾರು ಲೀಟ್ರ್ ಒಂದು ಸಿಂಪರ್ಕಕ್ಕೆ ಸ್ಪ್ರೇಯರಿಗೆ ಅದನ್ನು ಸಿಂ ಹಾಕಿ ಹದಿನಾರು ಲೀಟ್ರದ್ದು ಸ್ಪ್ರೇ ಮಾಡಿದರೆ ಇದು ಇಫೆಕ್ಟಿವ್ ಆಗಿ ಕಂಟ್ರೋಲ್ ಆಗುತ್ತೆ. ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಈ ಒಂದು ಮುಳುಸಜ್ಜಿ ಕಂಟ್ರೋಲ್ ಆಗ್ತತಿ. ಆಮೇಲೆ ನಾವು ಎಡೆಕುಂಟಿ ಆಮೇಲೆ ಒಂದು ಕೈಗಳಿಂದ ಈ ಮುಳುಸಜ್ಜಿಯನ್ನು ಇಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡಿ ಎಕರೆಗೆ ಕನಿಷ್ಠ ಮೂವತ್ತು ಕ್ವಿಂಟಲ್ ನಾವು ಗೋವಿನ ಜೋಳವನ್ನು ತಕ್ಕೋಬೇಕಂತೇಳಿ ರೈತರಲ್ಲಿ ನಮ್ಮ ವಿನಂತಿ ಇದೆ. ಅದ್ರ ಜೊತೆ ಜೊತೆ ಬೇರೆ ಕಳೆಗಳಿದ್ರೆ ಟೆಂಬೋ ಟ್ರೈನ್ ಅಂತೇಳಿದೆ, ಆಮೇಲೆ ಮಿಸೋ ಟ್ರೈನ್ ಅಂತೇಳಿ ಒಂದು ಕಳೆನಾಶಕ ಇದೆ. ಈ ಉದಯೋತ್ತರ ಕಳೆನಾಶಕಗಳಿಗಿಂತ ಬಿತ್ತಿದ ದಿನ ಅಥವಾ ಮರನೇ ದಿನ ಈ ಒಂದೊಂದು ಕಳೆನಾಶಕ ಇದಾವೆ. ಅಟ್ರಾಜಿನ್ ಅಂತ ಹೇಳ್ತೀವಿ, ಪೆಂಡಿಮಿಥಿಲಿನ್ ಅಂತ ಹೇಳ್ತೀವಿ. ಆ ಕಳೆನಾಶಕಗಳನ್ನು ಉಳಿ ಉಪಯೋಗ ಮಾಡಿ ಆ ಮೊಳಕೆ ಒಡೆಯುವಂಥ ಒಂದು ಕಳೆಗಳನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಸಮಗ್ರವಾಗಿ ಈ ಕಳೆಗಳನ್ನು ನಾವು ನಿಯಂತ್ರಣ ಮಾಡಬೇಕು. ಇದು ಮುಳ್ಸಜ್ಜೆ ಆಗಲಿ ಬೇರೆ ಕಳೆಗಳಾಗಲಿ, ನಾವು ಏನು ಎಡೆ ಕುಂಟಿ ಹೊಡೆದು, ಆಮೇಲೆ ಕೈಗಳೇ ತೆಗೆದು ಬೆಳೆ ಪರಿವರ್ತನೆ ಮಾಡಿ, ಆಮೇಲೆ ಬೇರೆ ಬೇರೆ ಬೆಳೆಗಳನ್ನು ಅಂತರ್ ಬೆಳೆಯಾಗಿ ಬೆಳೆದು, ಭಾಳ ಮುಳ್ಸಜ್ಜಿ ಬಂದಾಗ ನಾವು ಬೇರೆ ಹತ್ತಿ ಆಗಲಿ, ಆಮೇಲೆ ಸೋಯಾಬೀನ್ ಆಗಲಿ, ಹೆಸರಾಗಲಿ, ಆ ತೊಗರಿ ಆಗಲಿ, ಇಂಥ ಬೆಳೆಗಳನ್ನು ನಾವು ಆ ಭೂಮಿಯಲ್ಲಿ ಬದಲಾವಣೆ ಮಾಡಿದರೆ ಈ ಮುಳ್ಸಜ್ಜಿಯ ಒಂದು ಹಾವಳಿ ಭಾಳ ಕಡಿಮೆ ಆಗ್ತತಿ. ಮುಂದೆ ನಾವು ಮುಳ್ಸ ಈ ಒಂದು ಗೋವಿನ ಜೋಳವನ್ನು ಬೆಳಿಬೇಕು. ಅದು ಹೋಗಿ ನಾವು ಹಿಂಗಾರಿಯನ್ನು ಗೋವಿನ ಜೋಳ ಬೆಳೆದಿದ್ದಾತಂದ್ರೆ ಮುಂಗಾರಿಗಿಂತ ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ. ಆಮೇಲೆ ಮುಳ್ಸಜ್ಜಿಯ ಒಂದು ಹಾವಳಿ ಭಾಳ ಕಡಿಮೆ ಇರ್ತೈತಿ ಹಿಂಗಾರಿಯಲ್ಲಿ. ಅದಕ್ಕಾಗಿ ರೈತರಲ್ಲಿ ವಿನಂತಿ, ಸಮಗ್ರವಾದ ಒಂದು ಪದ್ಧತಿಯಿಂದ ಈ ಒಂದು ಮುಳ್ಸಜ್ಜಿಯನ್ನು ಕಂಟ್ರೋಲ್ ಮಾಡಬೇಕು.
ಸರ್, ಇವಾಗ ಬೇರೆ ಬೇರೆ ಕ ಅಗ್ರೋ ಸೆಂಟರ್ಗಳಲ್ಲಿ ಅಥವಾ ಬೇರೆ ಬೇರೆ ಔಷಧಿ ಅಂಗಡಿಗಳಲ್ಲಿ ಇದೇ ಮುಳ್ಳು ಸಜ್ಜಿ ಔಷಧಿ ಅಂತಂದ್ಬಿಟ್ಟು ಬೇರೆ ಬೇರೆ ರೀತಿಯೆಲ್ಲ ಬೇರೆ ಬೇರೆ ಔಷಧಿಗಳನ್ನು ಕೊಡ್ತಾ ಇದ್ದಾರೆ. ಅದು ಎಫೆಕ್ಟಿವ್ ಆಗ್ತಿದೆಯಾ ಆಗ್ತಿಲ್ವಾ ಅಂತಂದು ಗೊತ್ತೇ ಆಗ್ತಾ ಇಲ್ಲ. ಬಟ್ ರೈತರೆಲ್ಲ ಮುಗಿಬಿದ್ದು ಖರೀದಿ ಮಾಡ್ಕೊಂಡು ದುಡ್ಡೆಲ್ಲ ವೇಸ್ಟ್ ಮಾಡ್ಕೊತಾ ಇದ್ದಾರೆ. ಅಂಥವ್ರಿಗೆ ಏನು ಹೇಳ್ತೀರಿ?
ಈಗ ನಾವು ಟೋಪ್ರೋಮೈಸಿನ್ ಅಂತೇಳಿ ಒಂದು ಕಳೆನಾಶಕ ಇದೆಯಲ್ಲ, ಅದನ್ನು ಬೇರೆ ಬೇರೆ ರೂಪದಲ್ಲಿ ಅದರದ್ದು ಯೂರಿಯಾದಲ್ಲಿ ಮಿಕ್ಸ್ ಮಾಡಿ, ಅಮೋನಿಯಂ ಸಲ್ಫೇಟ್ ಅಂತೇಳಿ ಒಂದು ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ರೈತರು ಮಾ ಇದು ಡೀಲರ್ಸ್ಗಳು ಮಾರ್ತಿರ್ಬೋದು. ಆದರೆ ನಾವು ರೈತರಿಗೆ ಹೇಳೋದು, ಮೋಸ ಹೋಗಬೇಡ್ರಿ. ನಮ್ಮ ಕೃಷಿ ವಿಶ್ವವಿದ್ಯಾಲಯ ಇದೆ, ನಾವೆಲ್ಲ ವಿಜ್ಞಾನಿಗಳಿದ್ದೇವೆ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಇಲ್ಲೇ ಹನುಮನಮಟ್ಟಿಯಲ್ಲಿದೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆಯ ಕಂಪ್ನಿ, ನಾವು ಇದೇ ಕಂಪ್ನಿ ಅಂತ ಹೇಳೋದಿಲ್ಲ, ಆ ಒಳ್ಳೆಯ ಕಂಪ್ನಿಯ ಒಂದು ಕಳೆನಾಶಕ ಟೋಪ್ರೋಮೈಸಿನ್ ಮುಳುಸಜ್ಜಿಗಾಗಿ ಅದನ್ನು ತೊಗೋಬೇಕು. ಅದ್ರ ಜೊತೆ ಕಾಂಬಿ ಅಂತ ಹೇಳಿದ್ದೇನೆ, ಅಟ್ರಾಜಿನೂ ಬರುತ್ತೆ, ಅದ್ರ ಜೊತೆ ಜೊತೆ ಒಂದು ಸೇಫ್ನರ್ ಅಡ್ಜುವಂಟ್ ಅಂತೇಳಿ ಬರುತ್ತೆ. ಇವನ್ ಮೂರು ಮಿಕ್ಸ್ ಮಾಡಿ ನಾ ನಾವು ಹೇಳ್ದಂಗೆ ಎಷ್ಟು ಹನ್ನೆರಡರಿಂದ ಹದಿನೈದು ದಿವಸದೊಳಗೆ ನಾವು ಸಿಂಪರಣೆ ಮಾಡಿದರೆ ಇಫೆಕ್ಟಿವ್ ಆಗಿ ಕಂಟ್ರೋಲ್ ಆಗ್ತೈತಿ. ಆದರೆ ಈ ಬೇರೆ ಬೇರೆ ಏಜೆನ್ಸಿ ಡೀಲರ್ಸ್ ಹೇಳೋದು ಕೂಡ ಲಕ್ಷ ಕೊಡಬಾರ್ದು, ಮೋಸನೂ ಹೋಗಬಾರ್ದು.
ಓಕೆ, thank you sir. ನಿಮ್ಮ ಡೆಸಿಗ್ನೇಷನ್, ನಿಮ್ಮ ನೇಮ್?
ನಾವು ಡಾಕ್ಟರ್ ಎಸ್ ಆರ್ ಸಲ್ಕಿನಕೊಪ್ಪ ಅಂತೇಳಿ, ಬೇಸಾಯ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರು, ಗೋವಿನ ಜೋಳ ವಿಭಾಗ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
Thank you sir.